ಈಗ ಈ ವಿಚಾರವಾಗಿ ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸುಮಾರು ಐದಾರು ಸಭೆಗಳನ್ನು ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ನಾವು ಮಾಡಿದ್ದೇವೆ. ಅದೇ ರೀತಿ ಎ ಪಿ ಎಮ್ ಸಿ ಇಲಾಖೆಯಲ್ಲೂ ಕೂಡ ಮಾನ್ಯ ಕಾರ್ಯದ ಕಾರ್ಯದರ್ಶಿಯವರ ಅಧ್ಯಕ್ಷತೆಯಲ್ಲೂ ಕೂಡ ಸಭೆಯನ್ನು ಮಾಡಿದ್ವು. ಆದರೆ ಅವರು ಕಟ್ತೀವಿ ಅಂತ ಹೇಳ್ತಾ ಇದ್ದಾರೆ ತೆರಿಗೆನ. ಆದರೆ ನಮ್ಮ ಬಜೆಟ್ ಆ್ಯಂಡ್ ಅಕೌಂಟ್ ರೂಲ್ ಏನಿದೆ ಅದ್ರ ಪ್ರಕಾರ ಅವ್ರು ಕಟ್ಟಲೇಬೇಕು. ನಮ್ಮದು ಸ್ಥಳೀಯ ಸರ್ಕಾರ ಆದ್ದರಿಂದ ಇಡೀ ರಾಜ್ಯದಲ್ಲಿ ಯಾವುದೇ ಒಂದು ಬೋರ್ಡ್ ಇರ್ಬೋದು, ಅದನ್ನೆಲ್ಲ ಕಟ್ತಕ್ಕಂಥ ಅವಕಾಶ ಇದೆ. ಕಾನೂನು ನಿಯಮಗಳು ಕೂಡ ಅವರಿಗೆ ತಿಳಿಸಿದ್ದೇವೆ. ಹಾಗೆ ಕೆ ಡಿ ಪಿ ಸಭೆಯಲ್ಲೂ ಕೂಡ ಮಾನ್ಯ ಶಾಸಕರು ಕೂಡ ತೆರಿಗೆಯನ್ನು ಕಟ್ಟೋದ್ರ ಬಗ್ಗೆ ಅವರು ಕೂಡಲೇ ಅವರು ಕಟ್ಟಿ ಮತ್ತು ತ್ಯಾಜ್ಯ ತ್ಯಾಜ್ಯ ವಿಲೇವಾರಿಗೆ ಸಂಬಂಧಪಟ್ಟ ಹಾಗೆ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರು ಕೂಡ ಸುಮೋಟೋ ಕೇಸ್ಗಳನ್ನ ದಾಖಲಿಸ್ಕೊಳ್ತಾ ಇದ್ದಾರೆ. ಈ ವಿಚಾರವಾಗಿ ರಸ್ತೆ ಬದಿ ಏನು ವರ್ತಕರು ಏನು ಮಾಡ್ತಾರೆ, ಒಳ್ಳೆಯ ಕ ತರಕಾರಿಯನ್ನು ಮಾರಾಟ ಮಾಡಿ ಮತ್ತೆ ಬರಬೇಕಾದ್ರೆ ಏನು ವೇಸ್ಟ್ ಆಗಿರ್ತಕ್ಕಂಥ ತರಕಾರಿ ತ್ಯಾಜ್ಯವನ್ನು ಅವರು ರಸ್ತೆ ಬದಿಯಲ್ಲಿ ಹಾಕ್ತಾರೆ. ಅದನ್ನು ಕೂಡ ನೀವು ಕರಪತ್ರಗಳನ್ನ ಅಂಟಿಸಿ, ನೀವು ಬ್ಯಾನರ್ನ ಹಾಕಿಸಿ ಅಂತ ಕೂಡ ನಾವು ಮಾಹಿತಿಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ನಾವು ಸಭೆಗಳನ್ನು ನಡೆಸಿದಾಗ ಅವರು ಗೇಟಿಂದ ಹೊರಗಡೆ ಯಾವುದೇ ಒಂದು ನಾವು ಲೈಟನ್ನು ಕೂಡ ಹಾಕಲ್ಲ, ನಾವು ತ್ಯಾಜ್ಯವನ್ನು ತೆಗೆಯಲ್ಲ ಅಂತ ಹೇಳಿದರು. ನಮ್ಮ ಅಧ್ಯಕ್ಷರು ಕೂಡಲೇ ಅದನ್ನು ತೆಗೆಸಲೇಬೇಕಾಗ್ತದೆ, ಇಲ್ಲಾಂದರೆ ನಿಮಗೆ ನಮ್ಮ ರಸ್ತೆಯನ್ನು ಬಳಸ್ಕೊಳ್ತಾ ಇರೋದ್ರಿಂದ ನೀವು ಮಾಡಲೇಬೇಕಾಗ್ತದೆ, ನಮ್ಮ ಪಂಚಾಯತ್ ಕೆಟ್ಟ ಹೆಸರು ಬರ್ತಾ ಇದೆ, ಜನಸಾಮಾನ್ಯರಿಗೆ ನಾವು ಅದನ್ನು ಉತ್ತರ ಕೊಡೋಕ್ಕಾಗ್ತಾ ಇಲ್ಲ ಅಂತೇಳಿ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಹಾಗಾಗಿ ನಾವು ಕೂಡ ಕಾನೂನಾತ್ಮಕವಾಗಿ ಏನಿದೆಯೋ ಆ ಪ್ರಕ್ರಿಯೆಗಳನ್ನು ನಾವು ಅಧಿಕಾರಿ ವರ್ಗದವರು ತೆಗೆದುಕೊಂಡಿರ್ತೇವೆ. ಆದರೆ ಇದು ಒಂದು ಮಾನ್ಯ ಶಾಸಕರು ಇರ್ಬೋದು, ಮತ್ತು ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಚುನಾಯಿತ ವರ್ಗ ಇದನ್ನು ಇವರು ಯಾವುದೇ ಕಾರಣಕ್ಕೆ ಇದು ಮಾಡಲ್ಲ ಅಂತೇಳಿ ಈ ಒಂದು ಮುಷ್ಕರಕ್ಕೆ ಇದು ಮಾಡಿರ್ತಾರೆ. ನಾವು ಕಾನೂನಾತ್ಮಕವಾಗಿ ಏನೇನಿದೆ ನಾವು ಪತ್ರ ವ್ಯವಹಾರಗಳನ್ನು ಮಾಡಿರ್ತೇವೆ.
ಸರ್, ಅಧ್ಯಕ್ಷರು ಈಗ ತಾನೇ ಹೇಳಿದ್ರು, ಟ್ಯಾಕ್ಸ್ ಕೇಳೋ ವಿಚಾರಕ್ಕೆ ಹೋದ್ರೆ ಇವ್ರು ಕೋರ್ಟ್ಗೆ ಹೋಗ್ತಾರೆ, ಅವತ್ತಿಂದ ಕೊಡ್ತೀವಿ ಕೊಡ್ತೀವಿ ಅಂತ ಅಂದ್ಬಿಟ್ಟು ಕೋರ್ಟ್ಗೆ ಹೋಗಿದ್ದಾರೆ ಅಂತ ಹೇಳಿದ್ರು.
ಸರ್, ಇಲ್ಲಿ ಸೆಕ್ರೆಟರಿ ಸಾಹೇಬರು ಇದ್ದಾರೆ, ಅವರು ಅಧ್ಯಕ್ಷತೆಯಲ್ಲೂ ಕೂಡ ಸಭೆ, ನಮ್ಮ ಅಧ್ಯಕ್ಷರು ನಾವೆಲ್ಲ ಹೋಗಿ ಸಭೆಯನ್ನು ಮಾಡ್ದೋ, ಅವ್ರಿಗೆ ಮಾಹಿತಿಯನ್ನು ಕೊಟ್ಟು ನಮ್ಮ ಕಾಯ್ದೆಯಲ್ಲಿ ಏನಿದೆ ಕಾನೂನು ತಜ್ಞರೊಂದಿಗೂ ಕೂಡ ನಾವು ಸಭೆನ ಹಲವಾರು ಬಾರಿ ಸಭೆಗಳನ್ನು ಮಾಡ್ದೋ, ಅವ್ರ ಕಾಯ್ದೆ ಏನಿದೆ, ನಮ್ಮ ಕಾಯ್ದೆ ಏನಿದೆ, ನಮ್ಮ ಕಾಯ್ದೆಯಲ್ಲಿ ಇರ್ತಕ್ಕಂಥ ಅಂಶಗಳು ಏನು ಅಂತೇಳಿ ಎಲ್ಲನೂ ತಿಳಿಸ್ಕೊಟ್ಟೆ. ಯಾಕೆಂದ್ರೆ ಈಗ ಬಿ ಬಿ ಎಂ ಪಿಲಿ ಕೂಡ A P M C market ಇದೆ, ಅಲ್ಲೂ ಕೂಡ ಕಟ್ತಾ ಇದ್ದಾರೆ. ನಮಗೂ ಕೂಡ ಕಟ್ಟಬೇಕಾಗ್ತದೆ. ನಾವು ಕೂಡ ನಿರ್ವಹಣೆ ಕ ಈ ರಸ್ತೆ ಇರ್ಬೋದು, ಬೀದಿ ದೀಪ, ಮೂಲಭೂತ ಸೌಕರ್ಯಗಳ ನಿರ್ವಹಣೆ ಮಾಡೋದಕ್ಕೆ ಕಷ್ಟ ಆಗ್ತದೆ, ನೀವು ಕಟ್ಟಬೇಕು ಅಂತೇಳಿ ಸುಮಾರು ಎರಡು ಸಾವಿರದ ಹದಿನಾಲ್ಕರಿಂದನೂ ಕೂಡ ಪತ್ರ ವ್ಯವಹಾರಗಳನ್ನು ಮಾಡಿದ್ದೇವೆ. ಆದರೆ ಅವರಿಂದ ಯಾವುದೂ ಕೂಡ ಉತ್ತರ ಬಂದಿರಲಿಲ್ಲ. ಈಗ ಎರಡು ಮೂರು ವರ್ಷದಿಂದ ಸಮರ್ಪಕವಾಗಿ ನಾವು ಪ್ರತಿದಿನ ಅದನ್ನು ಪತ್ರ ವ್ಯವಹಾರ ಮಾಡಿದ ಮೇಲೆ ಅವ್ರು ಕಟ್ಟೋದಕ್ಕೆ ಬಂದರು. ಆಯಿತು, ನಾವು ಕಟ್ತೀವಿ, ಮೂರು ಕೋಟಿ ಅರವತ್ತು ಲಕ್ಷ ಕಟ್ತೀವಿ ಅಂತ ಬಂದರು. ಈಗ ಕಟ್ಟೋದ್ರ ಬದಲಾಗಿ ಅವರು ನ್ಯಾಯಾಲಯದ ಮೊರೆ ಹೋಗಿರೋದ್ರಿಂದ ನಾವು ಕಾನೂನಾತ್ಮಕವಾಗಿ ಕ್ರಮನ ತೆಗೆದುಕೊಳ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷರು ಮಾನ್ಯ ಶಾಸಕರಾದ ವಿಶ್ವನಾಥ್ ಸಾಹೇಬರು ಕೂಡ ಈ ವಿಚಾರದ ಬಗ್ಗೆ ಅವರು ಕೆ ಡಿ ಪಿ ಸಭೆ ಇರ್ಬೋದು ಮತ್ತು ಚುಕ್ಕೆ ಗುರುತಿನ ಪ್ರಶ್ನೆಯನ್ನು ಕೂಡ ವಿಧಾನಸಭೆಯಲ್ಲಿ ಹಾಕಿದರು. ಅಲ್ಲೂ ಕೂಡ ಕಟ್ತೀವಿ ಅಂತೇಳಿ ಅವರು ನಮ್ಮ ಮಾನ್ಯ ಶಾಸಕರಿಗೆ ರೈಟಿಂಗಲ್ಲೇ ಕೊಟ್ಟಿದ್ದಾರೆ, ಆದರೆ ಇದುವರೆಗೂ ಕಟ್ಟಿಲ್ಲ.
ಯಾರು ಕಾಣ್ತಾರೆ
ತಮ್ಮ ಹೆಸರು?
ಸರಿ ಸರ್, ಈಗ ದೊರೆಸ್ವಾಮಿ ಅವರು ಆಗಲೇ ಹೇಳಿದ್ರು, ತೆರಿಗೆ ಕಟ್ಟಬೇಕು ಅಂದರೆ ಒಂದಷ್ಟು ಸವಲತ್ತುಗಳನ್ನು ಪಂಚಾಯತಿಯಿಂದ ಎ ಪಿ ಎಮ್ ಸಿ ಕೊಡಬೇಕು ಅಂತಲೂ ಕೂಡ.
ಸರ್, ಈಗ ನಮ್ಮ ವ್ಯಾಪ್ತಿಲಿ ಏನಿದೆಯೋ ನಾವು ಮಾಡ್ತೀವಿ. ತೆರಿಗೆ ಕಟ್ಟತಕ್ಕಂಥದ್ದು ನಮ್ಮ ಕಾಯ್ದೆ ಪ್ರಕಾರ ಪ್ರತಿಯೊಬ್ಬರು ಆಸ್ತಿ ತೆರಿಗೆ ಇರ್ಬೋದು, ನಿವೇಶನ ತೆರಿಗೆ ಕಟ್ತಕ್ಕಂಥದ್ದು ನಮ್ಮ ಕಾಯ್ದೆಯಲ್ಲಿರ್ತಕ್ಕಂಥ ಅವಕಾಶ, ಅವ್ರು ಕಟ್ಟಲೇಬೇಕು. ಆದರೆ ಅವ್ರಿಗೆ ಬರ್ತಕ್ಕಂಥ ಆದಾಯದಲ್ಲಿ ಅವರು ಮೂಲಭೂತ ಸೌಕರ್ಯ, ಯಾಕೆಂದರೆ ಇಲ್ಲಿ ಅರವತ್ತೇಳು ಎಕರೆ ಜಮೀನನ್ನು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವ್ಯಾಪ್ತಿಯಲ್ಲಿ ಪಡೆದುಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಸುತ್ತಮುತ್ತ ಅಭಿವೃದ್ಧಿ ಪಡಿಸೋದಿರ್ಬೋದು, ಸಿ ಸಿ ಕ್ಯಾಮ್ರಾ ಹಾಕೋದಿರ್ಬೋದು, ತ್ಯಾಜ್ಯನ ಎಲ್ಲೂ ಬೀಳ್ದಂಗೆ ನೋಡ್ಕೊಳ್ಳೋದಿರ್ಬೋದು. ಮತ್ತು ವಾಚ್ ಗಾರ್ಡ್ ತಾವು ನೋಡಿದ್ರೆ ಇವತ್ತು ನಾನು ಗಮನಿಸ್ದಂಗೆ ಇವತ್ತೇ ನಾನು ನೋಡಿದ್ದು, ನಾನು ಮೂರು ವರ್ಷ ಆಯಿತು ಬಂದು, ಮೂರು ವರ್ಷದಿಂದ ಯಾವುದೇ ಒಂದು ವಾಚ್ ಆ್ಯಂಡ್ ಗಾರ್ಡ್ ಇಲ್ಲ ಇಲ್ಲಿ. ಹಾಗಾಗಿ ಇವರು ಸೆಕ್ಯೂರಿಟಿ ನಾವು ನೇಮಿಸಲೇಬೇಕಾಗ್ತದೆ, ಇಲ್ಲಾಂದರೆ ನಮಗೆ ತೊಂದರೆ ಆಗ್ತದೆ. ನಾವು ಗ್ರಾಮ ಪಂಚಾಯತ್ ನಾನೇ ಕೂಡ ಬರಬೇಕಾದ್ರೆ ಗಾಡೀಲಿ ಒಂದೊಂದು ಒಂದೊಂದು ಅವರ್ ಜಾಮ್ ಆಗ್ತದೆ. ಹಾಗಾಗಿ ಇದಕ್ಕೆ ಸಹಕಾರನ ಕೊಡ್ತಾರೆ ಅಂತ ನಾನು ಭಾವಿಸ್ತೇನೆ ಅಂತ ತಮ್ಮಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೇನೆ.